ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಹಾವೇರಿ ಜಿಲ್ಲೆ ಶಿಗ್ಗಾಂವ್ ಪಟ್ಟಣದಲ್ಲಿ ಒಬ್ಬ ಮಾತೃ ಹೃದಯ ಕರುಣಾಮಯಿ ಜನರಿಗಾಗಿ ಸಮಾಜ ಸೇವಕ ಶ್ರೀ ವರುಣ್ ಗೌಡ ಪಾಟೀಲರು ಹಾಗೂ ನಾಗರಾಜ್ ಕ್ಯಾಂಬಳ್ಳಿ ಎಂಬ ಸೇನಾನಿಯು ವಾರ್ಡ್ ನಂಬರ್ ಐದರ ನಿವಾಸಿಯಾದ ಅಬ್ದುಲ್ ಮುನಾಫ್ ತಾಜಿ ಎಂಬುವರು ತೀರಾ ಕಡು ಬಡವ ಕುಟುಂಬ ಒಂದರಲ್ಲಿ ಅಂದಿನ ಅನ್ನ ಅಂದೇ ದುಡಿದು ತಿನ್ನುವ ಪರಿಸ್ಥಿತಿ ಹೀಗಿರಬೇಕಾದ್ರೆ ಬಿಳಿ ರಕ್ತ ಕಣಗಳ ಸಂಖ್ಯೆ ಕೊರತೆಯಿಂದಾಗಿ ಮೂತ್ರಪಿಂಡ ಸಂಬಂಧಿತ ತೊಂದರೆಗಳಿಂದಾಗಿ ವಯಸ್ಸಿನ ಮಗನನ್ನ ಕಳೆದುಕೊಂಡಿದ್ದಾರೆ. ಮಗನನ್ನ ಉಳಿಸಿಕೊಳ್ಳುವ ಸಲುವಾಗಿ ಇದ್ದ ಎರಡು ಎತ್ತುಗಳನ್ನ ಮನೆ ಹಾಗೂ ಒಡವೆ ಸೇರಿ ಎಲ್ಲವನ್ನ ಕಳೆದುಕೊಂಡು ಇದೇ ಚಿಂತೆಯಲ್ಲಿ ದಿನವೂ ಕೊರಗಿ ಕೊರಗಿ ಕುಟುಂಬದ ಮುಖ್ಯಸ್ಥ ಹಾಗೂ ಹುಡುಗನ ತಂದೆ ಅಬ್ದುಲ್ ಮುನಾಫ್ ಅವರು ಮಾನಸಿಕವಾಗಿ ಕುಗ್ಗಿ ಈಗ ಮೆದುಳು ಸಂಬಂಧಿ ಪಾರ್ಶ್ವವಾಯು ಪೀಡಿತರಾಗಿ ಹಾಸಿಗೆಯಲ್ಲಿ ನರಳುತ್ತಾ ಇದ್ದಾರೆ. ವಿಷಯ ತಿಳಿದು ನಾನು ಈ ಕುಟುಂಬಕ್ಕೆ ಏನಾದರೂ ಸಹಾಯ ಮಾಡಬೇಕೆಂಬ ಉದ್ದೇಶದಿಂದ ದಾನಿಗಳು, ಸಮಾಜ ಸೇವಕರು ಮಮತಾ ಮೈ ಇವರು ಆದ ಶ್ರೀ ವರುಣಗೌಡ ಪಾಟೀಲ್ ಅವರನ್ನ ಸಂಪರ್ಕಿಸಿ ವಿಷಯ ತಿಳಿಸುವುದೊಂದೇ ತಡ. ಕೂಡಲೇ ನಮ್ಮ ವಿನಂತಿಗೆ ಸ್ಪಂದಿಸಿದ ಗೌರವಾನ್ವಿತ ಶ್ರೀ ವರುಣ್ ಗೌಡ ಪಾಟೀಲರು ತಮ್ಮ ಸೇವಾ ಸಂಸ್ಥೆಯ ಪ್ರತಿನಿಧಿಗಳು ಸೇನಾನಿ ಶ್ರೀ ನಾಗರಾಜ್ ಕ್ಯಾಂಬಳ್ಳಿ ಅವರನ್ನ ಪೀಡಿತರ ಮನೆಗೆ ಕಳಿಸಿ ಪರಿಸ್ಥಿತಿಯನ್ನ ತಿಳಿದುಕೊಂಡು ಇಂದು ತಾವು ಊರಲ್ಲಿ ಇಳಿದಿದ್ರು ಕೂಡ ಆ ಬಡ ಕುಟುಂಬ ತಿಂಗಳ ಕಾಲ ತನ್ನ ಉಪಜೀವನ ಸಾಗಿಸುವಷ್ಟು ದಿನಸಿ ಸಾಮಗ್ರಿಗಳು ಸೇರಿದಂತೆ ಧನ ಸಹಾಯವನ್ನು ಕೂಡ ಮಾಡಿದ್ರು. ವಿಶೇಷ ಅಂದ್ರೆ ಜಾತಿ ಜಾತಿ ಅಂತ ಬಡಿದಾಡುತ್ತಿರುವ ಈಗಿನ ದಿನಮಾನದಲ್ಲಿ ಇದ್ಯಾವುದನ್ನು ಲೆಕ್ಕಿಸದೆ ಮಾನವ ಧರ್ಮ ಒಂದೇ ಶ್ರೇಷ್ಠ ಎಂಬ ಸಂದೇಶದೊಂದಿಗೆ ಸಮಾಜ ಸೇವೆಯಲ್ಲಿ ಮುನ್ನುಗ್ಗುತ್ತಿರುವ ಶ್ರೀ ವರುಣ್ ಗೌಡ ಪಾಟೀಲ್ ಸೇವಾ ಸಂಸ್ಥೆಯ ಶ್ರೀ ವರುಣಗೌಡರು ಪಾಟೀಲ್ ಹಾಗೂ ಈ ಸೇವಾ ಸಂಸ್ಥೆಯ ಪ್ರತಿನಿಧಿಗಳು ಹಾಗೂ ಸೇನಾನಿಗಳು ಆದ ಶ್ರೀ ನಾಗರಾಜ್ ಕೆಂಬಳ್ಳಿ ಹಾಗೂ ಇನ್ನುಳಿದ ಎಲ್ಲ ಈ ಸಂಸ್ಥೆಯ ಸಮಾಜ ಸೇವಾ ಸೈನಿಕರು ನಮ್ಮ ಕೃತಜ್ಞತಾ ಪೂರ್ವಕ ಧನ್ಯವಾದಗಳು ಸಲ್ಲಿಸ್ತೀವಿ. ಅಲ್ಲದೆ ನಾನು ಇಂತಹ ಸಾಮಾಜಿಕ ಕಾರ್ಯಗಳಲ್ಲಿ ಮುನ್ನುಗ್ಗಲು ಸದಾ ನನ್ನ ಬೆನ್ನೆಲುಬಾಗಿ ನಿಂತು ನನ್ನೊಂದಿಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಲ್ಲುವ ನನ್ನ ಸಹೋದರ Karnataka ರಾಜ್ಯ ಕಾರ್ಮಿಕ ವಿಕಾಸ ವೇದಿಕೆ ರಾಜ್ಯ ಉಪಾಧ್ಯಕ್ಷರು ಆದ ಶ್ರೀ ಇಮಾಮ್ ಹುಸೇನ್ ಅಂದಬಾಯ್ ಹಾಗೂ ಲಾಕ್ಡೌನ್ ಸಮಯದಲ್ಲಿ ಹಾವೇರಿ ಜಿಲ್ಲೆಯ ಪ್ರಥಮವಾಗಿ ಪ್ರ ಪ್ರಥಮ ಬಾರಿ ಮನೆ ಮನೆಗೆ ತೆರಳಿ ಮಾಸ್ಕ್ ಹಾಗೂ ದಿನಸಿ ಸಾಮಗ್ರಿಗಳು ಮತ್ತು ತರಕಾರಿಗಳನ್ನ ನಿರಂತರವಾಗಿ ಹಂಚಿಕೆ ಮಾಡಿದ ಸೂರಿಲ್ಲದ ಬಡವನಿಗೆ ತಾನೇ ನೇತೃತ್ವ ವಹಿಸಿ ಸೂರು ಒದಗಿಸಿಕೊಟ್ಟ ಶಿಗ್ಗಾಂವ್ ತಾಲೂಕು ಕಾಂಗ್ರೆಸ್ ಪಕ್ಷದ ಮುಖಂಡ, ಸಮಾಜ ಸೇವಕ, ನಿರಂತರವಾಗಿ ಬಡ ಜನತೆಗೆ ಏನಾದರೂ ಮಾಡಲೇಬೇಕು ಎಂಬ ಆಶಾವಾದಿ ಕನಸುಗಾರ ಹಾಗೂ ನಾನು ಈ ಮಟ್ಟಿಗೆ ಪ್ರಯತ್ನ ಮಾಡಲು ನನ್ನನ್ನ ಪ್ರೇರೇಪಿಸಿದ ಶ್ರೀ ಮುಖ್ತಾರ್ ಖಾನ್ ತಿಮ್ಮಾಪುರ್ ಇವರು ಕೂಡ ಇವತ್ತು ನಮ್ಮೊಂದಿಗೆ ಕೈಜೋಡಿಸಿ ನೇತೃತ್ವ ವಹಿಸಿದ್ದು ಇನ್ನು ವಿಶೇಷವಾಗಿದೆ. ಈ ಸಂದರ್ಭದಲ್ಲಿ ಹಲವರು ಉಪಸ್ಥಿತರಿದ್ದರು. ಅಲ್ಲದೆ ವರುಣ ಕುಮಾರ್ ಪಾಟೀಲ್ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳು ಆದ ನಾಗರಾಜ್ ಕ್ಯಾಂಬಳೆ, ಬಸನಗೌಡ ಪಾಟೀಲ್, ಶರೀಫ್ ಮಾಕನಪ್ಪನವರ್, ವಿನಯ್ ಹೊನ್ನಣ್ಣವರ್, ಚೇತನ್, ಅಭಿ, ಶಂಕರ್, ಮಂಜಣ್ಣ ಬೇಕರಿ ಇವರೆಲ್ಲರೂ ಕೂಡ ಸೇರಿ ಸಹಾಯ ಹಸ್ತ ನೀಡಲಾಗಿತ್ತು. ರವಿರಾಜ್ ಎಸ್ ಸಂಶಿ, ಶಿಗ್ಗಾಂವ್.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.